ಉತ್ತರ ಕೊಡಗಿನ ಕುಶಾಲನಗರ ತಾಲೂಕಿನ ಹಾರಂಗಿ ನೀರಾವರಿ ಅಚ್ಚುಕಟ್ಟು ಪ್ರದೇಶದ ತೊರೆನೂರು, ಶಿರಂಗಾಲ, ಹುಲಸೆ, ಕುಡ್ಲೂರು ಮತ್ತು ಇತರೆ ಗ್ರಾಮಗಳಲ್ಲಿ ಭಾನುವಾರ ಹೊಸ ಸಂವತ್ಸರ ಯುಗಾದಿ ಹಬ್ಬದ ಅಂಗವಾಗಿ ಜನಪದ ಸಂಸ್ಕೃತಿಯ ಪ್ರತೀಕವಾದ ಹೊನ್ನಾರು ಉತ್ಸವದ ಆಚರಣೆ ನಡೆಯಿತು. ತೊರೆನೂರು ಗ್ರಾಮದಲ್ಲಿ ರೈತ ಟಿಎಸ್ ಗಣೇಶ್ ಹಾಗೂ ಶಿರಂಗಾಲದಲ್ಲಿ ಗಂಗಾ ಎಂಬ ರೈತರು ತಮ್ಮ ತಮ್ಮ ಗ್ರಾಮದ ದೇವರ ಜಮೀನಿನಲ್ಲಿ ಪೂಜಾ ವಿಧಿಯನ್ನ ಅನುಸರಿಸಿ ಮೊದಲು ಹೊನ್ನಾರು ಹುಡುಕಿಯನ್ನ ಆರಂಭಿಸಿದರು. ಮುಂಜಾನೆ ರೈತರು ತಮ್ಮ ಎತ್ತು ದನಕರುಗಳಿಗೆ ನದಿಯ ನೀರಿನಿಂದ ತೊಳೆದು ಸಾಂಪ್ರದಾಯಿಕ ವಸ್ತ್ರ ಮತ್ತು ಗವಸು ಕೊಂಬೆಯ ಅಲಂಕಾರದಲ್ಲಿ ಪೂಜೆ ಸಲ್ಲಿಸಿ ನಂತರ ಗ್ರಾಮದ ಬಸವೇಶ್ವರ ದೇವಸ್ಥಾನದ ಕಡೆಗೆ ಪ್ರದಕ್ಷಿಣೆ ಮಾಡಿ ಉತ್ಸವದ ಶೃಂಗಾರವನ್ನ ಪೂರ್ಣಗೊಳಿಸಿದರು.
ಬನ್ನಿ ಸುಮಣ.
ಯುಗಾದಿ ಹಬ್ಬದ ಮೊದಲನೇ ಆರು ಹೊನ್ನಾರು. ಇದು ಊರಿನ ಮೊದಲನೇ ಆರು. ಇದು ಈ ಆರ ಆರು ಆರು ಉಳುಮೆ ಆದ ನಂತರ ಎಲ್ಲ ರೈತರು ತಮ್ಮ ತಮ್ಮ ಭೂಮಿಗಳಲ್ಲಿ ಉಳುಮೆ ಮಾಡಿ ಉತ್ತಮ ಮಳೆ ಬೆಳೆಗಳೊಂದಿಗೆ ಸಂತೋಷವಾಗಿ ಅವರು ಕೃಷಿ ಸಮೃದ್ಧಿಯಾಗಿ ಕೃಷಿ ಚಟುವಟಿಕೆಯನ್ನು ಮಾಡಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ.
ಈ ಆಚರಣೆ ವೇಳೆ ಗ್ರಾಮವನ್ನ ಹಸಿರು ತೋರಣಗಳನ್ನು ಮತ್ತು ಮಹಿಳೆಯರು ಹಾಕಿದ ರಂಗೋಲಿ ಅಲಂಕರಿಸಿತು. ರೈತರು ಹೊಸ ಉಡುಗೆ ತೊಟ್ಟು ಕೃಷಿ ಪರಿಕರಗಳೊಂದಿಗೆ ಜಾವಡಿತನದ ಸಂಭ್ರಮದಲ್ಲಿ ಹೊಸ ವರ್ಷ ಉತ್ತಮ ಮಳೆಯಾಗಲಿ ಎಂಬ ಆಶಯದೊಂದಿಗೆ ಉಳುಮೆಯನ್ನ ಆರಂಭಿಸಿದರು. ಇಂತಹ ಸಂಪ್ರದಾಯಬದ್ಧ ಆಚರಣೆ ಗ್ರಾಮೀಣ ಜನಪದ ಸಂಸ್ಕೃತಿಯ ಬಿಂಬವಾಗಿ ಮುಂದಿನ ವರ್ಷಗಳಿಗೂ ಇದೇ ಸಂಭ್ರಮದೊಂದಿಗೆ ಮುಂದುವರಿಯಲಿ ಎಂದು ರೈತರು ಹಾರೈಸಿದರು.
ಎಲ್ಲರಿಗೂ ಈ ಒಂದು ವಿಶ್ವ ವಸು ಸಂವತ್ಸರದ ಯುಗಾದಿ ಹಬ್ಬದ ಶುಭಾಶಯಗಳು. ಇವ ನಾನು ಈ ದೇವಾಲಯ ಸಮಿತಿಯ ಅಧ್ಯಕ್ಷರಾಗಿ ಹಾಗೂ ನಮ್ಮ ಆಡಳಿತ ಮಂಡಳಿ ಎಲ್ಲ ಎಲ್ಲರೂ ಈ ಹಿಂದಿನ ಜಗದೀಶ್ ಅಂತ ಹಿಂದಿನ ನಮ್ಮ ಪೂರ್ವಿಕರು ಏನು ಮಾಡ್ಕೊಂಬಂದಿದ್ದಾರೆ, ಆ ಪೂರ್ವಿಕರು ಮಾಡ್ಕೊಂಬಂದಂತಂದ್ರೆ ನಾವೀಗ ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಜಗದೀಶ್. ಹೊನ್ನಾರು.
ಬೆಳಗಿಂದ ಹೊನ್ನಾರು ಉತ್ಸವ ಅಂತ, ಅದಕ್ಕೆ ಚಿನ್ನದ ಉಳುಮೆ ಅಂತಲೂ ಅಂತ ಹೇಳ್ತಾರೆ. ಆ ಒಂದು ಉಳುಮೆ ಕಾರ್ಯಕ್ರಮವನ್ನು ಇವತ್ತು ಮೊದಲ ಆರಾಗಿ ಉಳುಮೆ ಮೊದಲನೇ ಮೊದಲನೇ ಅಲ್ಲ ಮೊದಲನೇ ಆರಾಗಿ ಧನಿಷ್ಠ ನಕ್ಷತ್ರ ಮಕರ ರಾಶಿಯವರಿಗೆ ಗಾ ಗಿ ಗೋ ಅನ್ನೋ ನಕ್ಷತ್ರದಲ್ಲಿ ಬಂತು.
ಉಳುಮೆ.
ಆಮೇಲೆ ಶಾಂಬಪ್ಪ ಅನ್ನೋರ ಮಗನಾದ ಗಣೇಶರವರ ಮುಖಾಂತರವಾಗಿ ಮೊದಲ ಆರಲ್ಲಿ ಒಂದು ಉಳುಮೆ ಮಾಡಿ ಚಾಲನೆಯನ್ನು ನೀಡಿದ್ವಿ.
ಉಳುಮೆ.
ಮುಂದಿನ ಒಂದು ವಾರ್ಷಿಕ ಕೃಷಿ ಚಟುವಟಿಕೆಗೆ ಒಂದು ಉತ್ತಮವಾದ ಬೆಳೆ ಬೆಳೆ ಮಳೆ ಬೆಳೆ ಬರಲಿ ಅಂತ ಅಂದ್ಬಿಟ್ಟು ಉಳುಮೆ ಕಾರ್ಯ ಕಾರ್ಯಕ್ರಮವನ್ನು ನಮ್ಮ ತೊರೆನೂರು ಗ್ರಾಮದ ನಮ್ಮ ದೇವರ ಭೂಮಿಯಲ್ಲಿ ಇವತ್ತಿಟ್ಕೊಂಡಿದ್ದೀವಿ. ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನು ಬೆಳಗಿಂದ ಹೊನ್ನ ಹಸುಗಳನ್ನ ರಾಸುಗಳನ್ನೆಲ್ಲ ಶೃಂಗಾರ ಮಾಡಿ ಹಸಿರು ತೋರಣಗಳನ್ನ ಕಟ್ಟಿ ಅವಕ್ಕೆ ಹಣ್ಣು ಮತ್ತು ಒಬ್ಬಟ್ಟು ಎಲ್ಲ ನೈವೇದ್ಯ ಎಲ್ಲ ಮಾಡಿ ಅವಕ್ಕೆ ತಿನ್ನಿಸಿ, ನಂತರ ಈ ಒಂದು ಉಳುಮೆ ಕಾರ್ಯಕ್ರಮ ಮುಗಿದ ನಂತರ ಈ ಒಂದು ಊರೊಳ ಬಸವೇಶ್ವರ ದೇವಸ್ಥಾನದಿಂದ ಬಸ್ ಸ್ಟ್ಯಾಂಡ್ ಬಸವೇಶ್ವರ ದೇವಸ್ಥಾನದವರೆಗೆ ಮೆರವಣಿಗೆ ಮೂಲಕ ಎಲ್ಲರೂ ಸಾಗಿ ಅಲ್ಲಿ ಒಂದು ಅಂತ್ಯಗೊಳ್ತದೆ. ಈ ಒಂದು ಕಾರ್ಯಕ್ರಮದಿಂದ ನಮ್ಮ ಊರಿಗೆ ಮತ್ತು ಹೆಬ್ಬಾಲೆ, ಶಿರಂಗಾಲ ಎಲ್ಲ ಭಾಗದಲ್ಲೂ ನಮ್ಮ ತೊರೆನೂರು ಕುಶಾಲನಗರ ತಾಲೂಕಿನ ಕುಶ ಕೊಡ ಕೊಡಗು ಜಿಲ್ಲೆಯ ತೊರೆನೂರು, ಶಿರಂಗಾಲ, ಹೆಬ್ಬಾಲೆ ಭಾಗದಲ್ಲೂ ಸಹ ಇದೇ ರೀತಿ ಒಂದು ಹೊನ್ನಾರ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ಎಲ್ಲರಿಗೂ ಈ ಒಂದು ಭಗವಂತ ಬಸವಣ್ಣ ಒಂದು ಉತ್ತಮವಾದ ಮಳೆ ಬೆಳೆ ಕೊಟ್ಟು ಆ ಗ್ರಾಮದೇವತೆ ದೊಡ್ಡಮ್ಮ ಚಿಕ್ಕಮ್ಮ ತಾಯಿ ಆಶೀರ್ವದಿಸಲಿ ಅಂತ ಕೇಳ್ಕೊಳ್ತಾ, ಅದೇ ರೀತಿ ಇನ್ನು ಮುಂದಿನ ಸಾಯಂಕಾಲ ಹೊನ್ನ ಒಂದು ನಂದೀಶ್ವರನ ಬಸವೇಶ್ವರನ ಮೆರವಣಿಗೆ ಇರ್ತದೆ.
ಬಸವೇಶ್ವರ ಉತ್ಸವ.
ಎಲ್ಲರೂ ಸಹ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ.